ಮಂಡ್ಯದ ನಗರಸಭೆ ಸಭಾಂಗಣದಲ್ಲಿ ನಡೆದ ಮಂಡ್ಯ ಜಿಲ್ಲಾ ಸಿಪಾಯಿ ಕರ್ಮಚಾರಿ ಸದಸ್ಯರಾಗಿ ನೇಮಕವಾದವರಿಗೆ ನೇಮಕಾತಿ ಪತ್ರ ವಿತರಣೆ ಸಮಾರಂಭದಲ್ಲಿ ನಗರಸಭೆ ಅಧ್ಯಕ್ಷರಾದ ಪ್ರಕಾಶ್, ಮಂಡ್ಯ ಜಿಲ್ಲಾ ಮುಡಾ ಅಧ್ಯಕ್ಷರಾದ ನಯೀಂ, ಮಾನ್ಯ ಶಾಸಕರಾದ ಪಿ ರವಿಕುಮಾರ್ ಗಣಿಗ ಅವರು ಪಾಲ್ಗೊಂಡಿದ್ದರು. ಸಿಪಾಯಿ ಕರ್ಮಚಾರಿ ಸದಸ್ಯರಾಗಿ ಆಯ್ಕೆಯಾದ ನಾಗರಾಜು ಹಾಗೂ ಗಣೇಶ್ ರವರಿಗೆ ನೇಮಕಾತಿ ಪತ್ರ ವಿತರಿಸಿ ಪೌರಕಾರ್ಮಿಕರಿಗೆ ಆರೋಗ್ಯ ರಕ್ಷಾ ಕಾರ್ಡ್ಗಳನ್ನು ವಿತರಿಸಿದರು ಹಾಗೂ ಗಣೇಶ್ ರವರಿಗೆ ನೇಮಕಾತಿ ಪತ್ರ ವಿತರಿಸಿ ಪೌರಕಾರ್ಮಿಕರಿಗೆ ಆರೋಗ್ಯ ರಕ್ಷಾ ಕಾರ್ಡ್ಗಳನ್ನು ವಿತರಿಸಿದರು.
ಮೊನ್ನೆ ಎಂ ಪಿ ನಾಗನಗೌಡರು ಪ್ರಾಸ್ತಾವಿಕವಾಗಿ ಮಾತನಾಡಬೇಕಂತ ಕೋರ್ತೇನೆ.
ಎಲ್ಲ ದಯಮಾಡಿ ಬಂಧುಗಳೇ, ಇವತ್ತು ಪ್ರಾಸ್ತಾವಿಕವಾಗಿ ಒಂದು ಎರಡು ನಿಮಿಷಗಳನ್ನು ಮಾತಾಡಿ ಬಯಸ್ತೀನಿ. ನಮಗೆಲ್ಲ ಗೊತ್ತಿದೆ, ಈ ರಾಜ್ಯದಲ್ಲಿ
ಸಫಾಯಿ ಕರ್ಮಚಾರಿ ಜಿಲ್ಲಾ ಉಸ್ತುವಾರಿ ಅಂದರೆ ಜಿಲ್ಲಾ ಜಾಗೃತ ಸಮಿತಿಗೆ ನೂತನವಾಗಿ ಆಯ್ಕೆಯಾಗಿರುವಂಥ ಸದಸ್ಯರುಗಳಿಗೆ ಅಧಿಕಾರವನ್ನು ಕೊಡುವಂಥ ಈ ಕಾರ್ಯಕ್ರಮದ ವೇದಿಕೆ ಮೇಲಿರುವಂಥ ನಗರಸಭಾ ಅಧ್ಯಕ್ಷರಾದ ನಾಗೇಶ್ ಅವರೇ, ಮೂಡ ಅಧ್ಯಕ್ಷರಾದ ನಯೀಂ ಅವರೇ, ಸಫಾಯಿ ಕರ್ಮಚಾರಿ ರಾಜ್ಯ ಅಧ್ಯಕ್ಷರು ಹಲವಾರು ಹೋರಾಟವನ್ನು ಮಾಡ್ತಿರುವಂಥ ನಾಗನಗೌಡ್ರೆ, ಮಾಜಿ ಅಧ್ಯಕ್ಷರಾದಂಥ ಮಂಜು ಅವರೇ, ನಗರಸಭಾ ಸದಸ್ಯರಾದಂಥ ಶಿವಪ್ರಕಾಶ್ ಅವರೇ, ರವಿ ಅವರೇ, ನಮ್ಮ ಶ್ರೀ ಶ್ರೀನಿವಾಸ್ ಅವರೇ, ಭಾರತೀಶ್ ಅವರೇ, ಗೀತಾ ಅವರೇ, ಪಂಪಶ್ರೀ ಅವರೇ, ಜಾಕೀರ್ರು ಈಗ ಬಂದವರೇ, ನಮ್ಮ ಪವಿತ್ರಕ್ಕ ಅವರೇ, ಮತ್ತೆ ಇಲ್ಲಿ ಇವತ್ತು ಒಂದು ಒಳ್ಳೆ ಕಾರ್ಯಕ್ರಮವನ್ನ ನೀವೆಲ್ಲ ಆಯೋಜನೆಯನ್ನ ಮಾಡಿದ್ರಿ. ಜಿಲ್ಲಾ ಜಾಗೃತ ಸಮಿತಿ ಅಂತ ಹೇಳಿದ್ರೆ ನಿಮ್ಮ ನೋವುಗಳನ್ನ ಜಿಲ್ಲಾಧಿಕಾರಿಗಳ ಮುಂದೆ, ಎಸ್ ಪಿ ಮುಂದೆ, ಸಿ ಒ ಮುಂದೆ, ತಹಸೀಲ್ದಾರ್ ಮುಂದೆ, ಎ ಸಿ ಮುಂದೆ ನಿಮ್ಮ ಪರವಾಗಿ ಇವತ್ತು ನಾಗರಾಜ್ ಅವರು ಮತ್ತು ಗಣೇಶ್ ಅವರು ವಿಚಾರವನ್ನ ಹೇಳಿ ನಿಮಗೇನಾದ್ರೂ ಅನ್ಯಾಯ ಆದ್ರೆ, ಇಲ್ಲ ಸಮಸ್ಯೆ ಆದ್ರೆ, ಇಲ್ಲ ಅನುಕೂಲ ಆದ್ರೆ ಜಿಲ್ಲೆಯಲ್ಲಿ ನಿಮ್ಮ ಸಮಸ್ಯೆಯನ್ನ ಬಗೆಹರಿಸೋದಕ್ಕೆ ನಿಮ್ಮ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ಅವರಿಬ್ರು ಇರ್ತಾರೆ. ಅದು ಅವರ ಕೆಲಸ. ನಿಮ್ಮ ಅಹವಾಲುಗಳನ್ನ ಡಿ ಸಿ ಹತ್ರ ಹೋಗಿ ಹೇಳಕ್ಕಾಗಲ್ಲ, ಭಯ, ಏನ್ ಮಾಡ್ತಾರಪ್ಪ ಅಂತ. ಎಸ್ ಪಿ ಹತ್ರ ಹೋಗಕ್ಕಾಗಲ್ಲ, ಸಿಗ್ತಾರ ಇಲ್ವಾ ಅಂತ. ಆದ್ರೆ ಇವರಿಬ್ರು ನಿಮ್ಮ ಸಭೆಯಲ್ಲಿ ನಮ್ಮ ಕಾರ್ಮಿಕರಿಗೆ ಈ ರೀತಿ ತೊಂದರೆ ಆಗ್ತಾ ಇದೆ, ಅವ್ರಿಗೆ ಈ ರೀತಿ ಸೌಲಭ್ಯಗಳನ್ನ ಕೊಡಬೇಕು, ಈ ರೀತಿ ಸಮಸ್ಯೆ ಆಗ್ತಾ ಇದೆ ಅಂತೇಳಿ ನಿಮ್ಮೆಲ್ಲರ ಧ್ವನಿಯಾಗಿ ನಾಗರಾಜ್ ಮತ್ತೆ ಗಣೇಶ್ ಅವರಿಬ್ರು ಮಾತಾಡ್ತಾರೆ. ಅದಕ್ಕೆ ನಮ್ಮ ಸರ್ಕಾರ ಅವರಿಬ್ಬರನ್ನ ನೇಮಕ ಮಾಡಿದೆ. ಅವರು ತಮ್ಮ ವಹಿಸಿದಂತ ಕೆಲಸವನ್ನ ಅಚ್ಚುಕಟ್ಟಾಗಿ ಮಾಡಿ ನಿಮ್ಮೆಲ್ಲರಿಗೂ ನ್ಯಾಯ ಕೊಡಿಸ್ಬೇಕು ಅಂತೇಳಿ ನಾನು ಕೂಡ ಕೇಳ್ಕೊತೀನಿ.
ಮತ್ತೆ ನೀವೆಲ್ಲ ಹಲವಾರು ಸಮಸ್ಯೆಗಳನ್ನ ನಾಗನಗೌಡರ ನೇತೃತ್ವದಲ್ಲಿ ಕೊಟ್ಟಿದ್ದೀರಿ. ಎಲ್ಲ ಸಮಸ್ಯೆಗಳು, ಬೇಡಿಕೆಗಳು ನ್ಯಾಯಯುತವಾಗಿವೆ. ನಿಮಗೆ ಕಾರ್ಡ್ಲೆಸ್ ಆರೋಗ್ಯ ಸಿಗ್ಬೇಕು ಅನ್ನೋದ್ರಲ್ಲಿ ನಾನು ಕೂಡ ಮೊದಲಿಗ. ಈಗ ಇನ್ಶೂರೆನ್ಸ್ ಬಂದು ನಮ್ಮ ರೆವಿನ್ಯೂ ಇನ್ಸ್ಪೆಕ್ಟರ್ ಹೇಳಿದಂಗೆ ಇನ್ಶೂರೆನ್ಸ್ ಬಂದು ಅದು ಕ್ಲೈಮ್ ಆಗೋಷ್ಟರಲ್ಲಿ ಜನನೇ ಇರೋದಿಲ್ಲ. ಯಾರು ಕ್ಲೈಮ್ ಮಾಡಿ ಅವ್ರ ಮನೆಯವ್ರು ಕೊಟ್ಟು ಉಪಯೋಗ ಏನೋ, ಮನುಷ್ಯ ಇರಬೇಕು ಅಂತ ನಾನು ಕೂಡ ಸರ್ಕಾರದ ಜೊತೆ ಮಾತನಾಡಿ ಬೇರೆ ಇಲಾಖೆಯವ್ರಿಗೆ ಕೊಟ್ಟ ತರ ನಿಮಗೂ ಆಸ್ಪತ್ರೆಗೆ ಹೋಗಿದ ತಕ್ಷಣ ಟ್ರೀಟ್ಮೆಂಟ್ ಸಿಗಬೇಕು, ಕಾರ್ಡ್ಲೆಸ್ ಟ್ರೀಟ್ಮೆಂಟ್ ಸಿಗಬೇಕು ಅನ್ನೋದಕ್ಕೆ ನಾನು ನಿಮ್ಮ ಪರ ಇದ್ದೀವಿ. ನಮ್ಮ ಸರ್ಕಾರ ಬಂದ ಮೊದಲಾಗಿ ನಿಮಗೆಲ್ಲ ನೇರ ಪಾವತಿಯನ್ನ ನಾವು ಜಾರಿಗೆ ತಂದಿದ್ದೀವಿ. ಅದಕ್ಕೆ ನೀವೆಲ್ಲ ಸರ್ಕಾರವನ್ನ ಅಭಿನಂದಿಸಬೇಕು. ಮತ್ತೆ ನೀವು ಕಾಯಂ ಮಾಡಬೇಕು ಅನ್ನೋ ಬೇಡಿಕೆಗಳನ್ನು ಇಟ್ಟಿದ್ದೀರಿ. ಸರ್ಕಾರ ಕೂಡ ಹಂತ ಹಂತವಾಗಿ ಆರ್ಥಿಕ ಇಲಾಖೆಯ ಸಲಹೆಯನ್ನ ಪಡೆದು ಆರ್ಥಿಕ ಪರಿಸ್ಥಿತಿಯನ್ನ ನೋಡಿ ಯಾಕ್- ಇವತ್ತು ಎರಡು ಸಾವಿರ ರೂಪಾಯಿ ಹಣವನ್ನ ಕೊಡ್ತಾ ಇದೀವಿ, ವಿದ್ಯುತ್ ಅನ್ನ ಫ್ರೀ ಕೊಡ್ತಾ ಇದೀವಿ, ನಿಮ್ಗೆಲ್ಲ ಬಸ್ ಫ್ರೀ ಕೊಟ್ಟಿದ್ದೀವಿ, ಉದ್ಯೋಗ ನಿಧಿ ಕೊಟ್ಟಿದ್ದೀವಿ. ಇದಕ್ಕೆಲ್ಲ ಹಣವನ್ನ ಒದಗಿಸುವುದರ ಜೊತೆಗೆ ನಿಮ್ಮ ಬೇಡಿಕೆಗಳನ್ನು ಈಡೇರಿಸಬೇಕಾಗಿರೋದ್ರಿಂದ ಹಂತ ಹಂತವಾಗಿ ನಿಮ್ಮ ಬೇಡಿಕೆಗಳನ್ನು ಈಡೇರಿಸ್ತೀವಿ. ಮತ್ತೆ ಮಂಡ್ಯ ನಗರದಲ್ಲಿ ಐದು ಸಾವಿರ ಮನೆಗಳನ್ನ ಕೊಡಬೇಕು ಅನ್ನೋದು ನನ್ನ ಗುರಿಯಾಗಿದೆ. ಈಗ ಆರ್ನೂರು ಮನೆ ರೆಡಿ ಇದೆ. ಇನ್ನು ನಾಲ್ಕು ಸಾವಿರದ ನಾನೂರು ಮನೆಯನ್ನ ನಾನು ಈಗ ಆಲ್ರೆಡಿ ಎರಡು ಸಭೆಗಳನ್ನ ಮಾಡಿದ್ದೀನಿ. ಮಂಡ್ಯ ನಗರದ ಸುತ್ತಮುತ್ತ ಅಂದ್ರೆ ಒಂದು ಐದು ಹತ್ತು ಕಿಲೋಮೀಟರ್ ಆದ್ರೆ ಉಪಯೋಗ ಇಲ್ಲ, ಎರಡು ಮೂರು ಕಿಲೋಮೀಟರ್ ಒಳಗಡೆ ಎಲ್ಲಿ ಖಾಲಿ ಜಾಗ ಇದೆ ಅನ್ನೋದನ್ನ ಗುರುತಿಸೋಕೆ ಆರ್ I V ಎಗಳಿಗೆ ಹೇಳಿದೀವಿ. ಜಾಗ ಖಾಲಿ ಇದ್ದದನ್ನ ಅವ್ರು ಇನ್ನೊಂದು ತಿಂಗಳಲ್ಲಿ ನಮಗೆ ಸ್ಕೆಚ್ ಮೂಲಕ ಕೊಟ್ಟಿದ್ದ ತಕ್ಷಣ ನಿಮ್ಮೆಲ್ಲರಿಗೂ ಉಚಿತವಾಗಿ ಮನೆಯನ್ನ ಕಟ್ಕೊಡುವಂತ ಸ್ಕೀಮನ್ನ ಜಾರಿಗೆ ತರೋದ್ರಲ್ಲಿ ನಾನು ಪ್ರಾಮಾಣಿಕವಾದ ಪ್ರಯತ್ನವನ್ನ ಪಡ್ತೀನಿ. ಯಾಕಂದ್ರೆ ಮಂಡ್ಯ ಸುತ್ತಮುತ್ತ ಸರ್ಕಾರಿ ನಿವೇಶನಗಳು ಸಿಗ್ತಾ ಇಲ್ಲ. ಆದ್ರೆ ನಗರಸಭೆಯಲ್ಲಿ ಕೂಡ ನಿಮಗೆ ನಿವೇಶನ ಕೊಡೋದಕ್ಕೆ ಎಕರೆಗೆ ಇಪ್ಪತ್ತೈದು ಲಕ್ಷನ ಮೂವತ್ತು ಲಕ್ಷನ ಫಂಡ್ ಇದೆ ನಿಮ್ಮ ನಿಧಿಯಲ್ಲಿ. ಜೊತೆಗೆ ನಮ್ಮ ಸ- ಸರ್ಕಾರದ ನಿಧಿಯನ್ನು ಹಾಕಿ ನಿಮ್ಮೆಲ್ಲರಿಗೂ ಉಚಿತ ನಿವೇಶನವನ್ನ ಕೊಡೋದಕ್ಕೆ ನನ್ನ ಕಾಲಾವಧಿಯಲ್ಲಿ ಪ್ರಾಮಾಣಿಕ ಪ್ರಯತ್ನವನ್ನ ಮಾಡ್ತೀನಿ. ಈಗ ಆರ್ನೂರು ಮನೆ ಏನು ಕಟ್ಟಿದ್ದೀವಿ, ಅದನ್ನ ಶೀಘ್ರದಲ್ಲೇ ಸರ್ಕಾರದ ಅನುಮತಿ ಪಡೆದು ನಿಮ್ಮೆಲ್ಲರ ಹತ್ರ ಲೆಟರ್ಗಳನ್ನ, ಅಂದ್ರೆ ಆ, ಏನ್ ಹೇಳ್ತಾರೆ ಅದಕ್ಕೆ, ಅರ್ಜಿಗಳನ್ನ ತಗೊಂಡು ಪ್ರಾಮಾಣಿಕವಾಗಿ ಹಂಚುವಂತ ಕೆಲಸವನ್ನ ಶೀಘ್ರದಲ್ಲೇ ಮಾಡ್ತೀವಿ. ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ. ನಿಮ್ಮ ಹೋರಾಟ, ನಿಮ್ಮ ಬದ್ಧತೆ ಅದು ಪ್ರಾಮಾಣಿಕವಾಗಿದೆ. ನಿಮ್ಮ ಜೊತೆ ನಾನು ಸದಾ ಇರ್ತೀನಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು, ನಮಸ್ಕಾರ.
ಮೂರಲ್ಲಿ ಒಟ್ಟು ಸುಮಾರು ಇಪ್ಪತ್ನಾಲ್ಕು ಸಾವಿರ ಜನ ಪೌರ ಕಾರ್ಮಿಕರನ್ನ ಕಾಯಂ ಮಾಡುತ್ತೆ ನಗರಸಭೆ.
ಅಧ್ಯಕ್ಷರಾಗಿರ್ತಕ್ಕಂಥ ನಾಗೇಶ್ ಅವರು ಆಗಮಿಸಿದ್ದಾರೆ. ಅವರಿಗೂ ಕೂಡ ನಾನು ವೇದಿಕೆ ಪರವಾಗಿ ಸ್ವಾಗತ. ನಾವು ಇಲ್ಲಿ ಸಫಾಯಿ ಕರ್ಮಚಾರಿ ಜಾಗೃತಿ ಸಮಿತಿಗೆ ಸದಸ್ಯರನ್ನಾಗಿ ನಮ್ಮ ಪೌರ ಕಾರ್ಮಿಕರ ಮುಖಂಡರು ಆಗಿರ್ತಕ್ಕಂಥ ನಾಗರಾಜ್ ಅವರನ್ನ ಆಯ್ಕೆ ಮಾಡುವ ವಿಚಾರದಲ್ಲಿ ಒಂದು ಸಂಭ್ರಮಾಚರಣೆ ಮಾಡ್ತೀವಿ ಅಂತ ಹೇಳಿದ್ರೆ, ಎರಡು ಸಾವಿರದ ಹದಿಮೂರರಲ್ಲಿ ಈ ದೇಶದಲ್ಲಿ ಮ್ಯಾನ್ಯುವಲ್ ಸ್ಕ್ಯಾವೆಂಜಿಂಗ್ ಪ್ರೊಹಿಬಿಷನ್ ಆಕ್ಟ್ ಬಂತು. ಅಂದ್ರೆ ಕೈಯಲ್ಲಿ ಬರಿಗೈಯಲ್ಲಿ ಮಲ ಮಾರ್ತಕ್ಕಂಥದ್ದು ನಿಷೇಧಿಸಿ ರಾಜ್ಯ ಕೇಂದ್ರ ಸರ್ಕಾರ ಆದೇಶವನ್ನು ಮಾಡ್ತು. ಅದಕ್ಕೂ ಮೊದಲು ಯಾವುದೇ ಕಾನೂನು ಇರಲಿಲ್ಲ, ನಿಮಗೆಲ್ಲ ಗೊತ್ತಿದೆ. ಎರಡು ಸಾವಿರದ ಏಳರಲ್ಲಿ ಇವತ್ತು ಮಂಡ್ಯ ನಗರದ ಸ್ವರ್ಣಸಂದ್ರದಲ್ಲಿ ಇದು ತೀರ್ಕೊಂಡ್ರು, ನಿಮಗೆ ಬಹಳ ಜನಕ್ಕೆ ಗೊತ್ತಿದೆ. ಅವತ್ತು ಯಾವುದೇ ಕಾನೂನು ಇರಲಿಲ್ಲ, ಅವ್ರಿಗೆ ಯಾವುದೇ ಸೇಫ್ಟಿ ಮೆಜರ್ಮೆಂಟ್ಸ್ ಇರಲಿಲ್ಲ, ಯಾವುದೇ ಸೇವಾ ಭದ್ರತೆ ಇರಲಿಲ್ಲ. ಎರಡು ಸಾವಿರದ ಹದಿಮೂರಲ್ಲಿ ಈ ಕಾನೂನು ಬಂದ ಮೇಲೆ ಅದಕ್ಕೆ ನಾಮಿನಿ ಮಾಡ್ತಕ್ಕಂಥದ್ದು ಯಾರನ್ನ ಮಾಡಬೇಕು ಅನ್ನೋ ಪ್ರಶ್ನೆ ಬಂದಾಗ, ಬಹುಶಃ ನಾನು ಮೊದಲ ಬಾರಿ ನಾನು ನಾಮಿನಿ ಆಗಿದ್ದೆ ಎರಡ್ ಸಾವಿರದ ಹದಿಮೂರಲ್ಲಿ ಬಿಟ್ರೆ ಇವತ್ತಿನ ತನಕ ನಮ್ಮ ಮಂಡ್ಯ ವಿಧಾನಸಭಾ ಕ್ಷೇತ್ರದಲ್ಲಿ ಯಾರು ಕೂಡ ಆಗಿಲ್ಲ ಅಂತಕ್ಕಂಥ. ಮಂಡ್ಯ ವಿಧಾನಸಭಾ ಕ್ಷೇತ್ರದಲ್ಲಿ ಯಾರನ್ನು ಕೂಡ ಆ ಕಮಿಟಿಗೆ ಇದುವರೆಗೆ ಆಯ್ಕೆ ಮಾಡಿರಲಿಲ್ಲ. ಅದನ್ನ ಮೊದಲನೇ ಬಾರಿಗೆ ನಮ್ಮ ಕ್ಷೇತ್ರ ಶಾಸಕರಾಗಿರ್ತಕ್ಕಂಥ ರವಿಕುಮಾರ್ ಗೌಡ ಅವರು ಗುರುತಿಸಿ, ನಾಗರಾಜ್ ಅವರನ್ನ ಗುರುತಿಸಿ ಈ ಒಂದು ಕಮಿಟಿಗೆ ಮೆಂಬರ್ ಮಾಡ್ತಕ್ಕಂಥ ಒಂದು ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ. ಅದಕ್ಕಾಗಿ ನಾವೆಲ್ಲರೂ ಕೂಡ ಅವ್ರನ್ನ ಅಭಿನಂದಿಸಬೇಕು. ಉಳಿದಂಗೆ ಇವತ್ತು ಮ- ಮಂಡ್ಯ ನಗರಸಭೆಯಲ್ಲಿ ಕೆಲಸ ಮಾಡತಕ್ಕಂಥ ಕಾರ್ಮಿಕರದು ಹಲವಾರು ವಿಚಾರಗಳಿದ್ದಾವೆ. ಒಂದಷ್ಟು ವಿಚಾರಗಳನ್ನ ನಾವೆಲ್ಲ ಕೂಡ ಹೋರಾಟಗಳ ಮೂಲಕನೇ ಬಗೆಹರಿಸ್ಕೊಂಡು ಸರ್ಕಾರದ ಮಟ್ಟದಲ್ಲಿ ಅದನ್ನ ಸಾಲ್ವ್ ಮಾಡ್ಕೊಂಡು ಬಂದಿದ್ದೀವಿ. ಇದ್ರ ಮೇಲೂ ಕೆಲವು ವಿಷಯಗಳನ್ನ ಮಾತಾಡ್ಲಿಕ್ಕೆ ಇವತ್ತು ನಮ್ಮ ಹಲವಾರು ಜನ ಕಾರ್ಮಿಕ ಮುಖಂಡರುಗಳು ಕೂಡ ಇಲ್ಲಿದ್ದಾರೆ, ಅವರು ಕೂಡ ಮಾತಾಡ್ತಾರೆ. ವಿಶೇಷವಾಗಿ ನಾನು ನಮ್ಮ ಶಾಸಕರ ಬಳಿ ಕೇಳ್ತಕ್ಕಂಥದ್ದು, ನಮ್ಮ ಎಲ್ಲ ಪೌರ ಕಾರ್ಮಿಕರಿಗೆ ಇವತ್ತು ರಾಜ್ಯ ಸರ್ಕಾರ ಗೃಹಭಾಗ್ಯ ಯೋಜನೆಯಲ್ಲಿ ಕಾಯಂ ಪೌರ ಕಾರ್ಮಿಕರಿಗೆ ಮನೆಗಳನ್ನ ಕಟ್ಕೊಡುವಂತ ಕೆಲಸವನ್ನ ಮಾಡ್ತಾ ಇದೆ. ನೇರ ಪಾವತಿ ಮತ್ತು ಹೊರಗುತ್ತಿಗೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಎಲ್ಲ ನೌಕರರು ಕೂಡ ಶಾಶ್ವತವಾಗಿ ಮಂಡ್ಯದಲ್ಲಿ ಅವ್ರಿಗೆ ಒಂದು ಮನೆಗಳನ್ನ ಕೊಡ್ತಕ್ಕಂಥ ಕೆಲಸವನ್ನ ನಿಮ್ಮ ಕಾಲಾವಧಿಯಲ್ಲಿ ಮಾಡಬೇಕು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಆಗ್ರಹ ಪಡಿಸ್ತೇನೆ. ಯಾಕಂದ್ರೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಮನೆ ವಿಚಾರ. ಹಾಗಾಗಿ ನಮ್ಮ ಶಾಸಕರು ಅವರ ಆಡಳಿತಾವಧಿನಲ್ಲಿ ಈ ಒಂದು ಬೇಡಿಕೆಯನ್ನು ಜಾರಿಗೊಳಿಸ್ತಕ್ಕಂಥ ವಿಶ್ವಾಸ ಇದೆ. ಮತ್ತು ನಮ್ಮ ಮಂಡ್ಯ ಮೆಡಿಕಲ್ ಕಾಲೇಜಿಂದ ಕೂಡ ಹೊರಗುತ್ತಿಗೆ ನೌಕರರು ಬಂದಿದ್ದಾರೆ, ಅವರು ಕೂಡ ಈ ಒಂದು ಭಾಗವಾಗಿ ನಮ್ಮ ಜೊತೆಗಿದ್ದಾರೆ ವಿಚಾರದಲ್ಲಿ. ಸೊ ಇಲ್ಲಿ ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ನಮ್ಮ ವಿಶೇಷವಾಗಿ ಈ ಕಾರ್ಯಕ್ರಮ ಮಾಡಲಿಕ್ಕೆ ನಗರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತೆ ನಮ್ಮ ಆಯುಕ್ತರು ಪಂಪಶ್ರೀ ಅವರು, ಮತ್ತೆ ನಮ್ಮ ಎಲಿಮೆಂಟ್ ಇಂಜಿನಿಯರ್ ಅವರು, ಮತ್ತೆ ಅಲ್ಲ ರವಿಕುಮಾರ್.
ಮೇಲೆ ಆಗಮಿಸಿರ್ತಕ್ಕಂತಹ ಈ ಜಿಲ್ಲೆಯ ಶಾಸಕರಾದಂಥ ಎಮ್ ಎಲ್ ಎ ಸಾಹೇಬ್ರವ್ರಿಗೆ ನಮ್ಮ ಪೌರ ಕಾರ್ಮಿಕರ ಪರವಾಗಿ, ನನ್ನ ಪರವಾಗಿ ಅವ್ರಿಗೆ ಧನ್ಯವಾದಗಳನ್ನ ತಲುಪಿಸ್ತಾ ಅವ್ರಿಗೆ ಕೋಟಿ ಕೋಟಿ ನಮನಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸೋಕೆ ಇಷ್ಟಪಡ್ತಾ ಇದ್ದೀನಿ. ದಯವಿಟ್ಟು ನಮ್ಮೆಲ್ಲರ ಪರವಾಗಿ ಒಂದು ಚಪ್ಪಾಳೆ ಸಮೇತವಾಗಿ ಒಂದು ಮಾಡಬೇಕಂತ ಕೇಳ್ಕೊಳ್ತಾ ಇದ್ದೀನಿ.
ಅದೇ ರೀತಿ ವೇದಿಕೆ ಮೇಲೆ ಆಸೀನರಾದಂಥ ಈಗ ಇವತ್ತು ಸಾರಿ ನಮಗೆ ವಾ ನಮ್ಮ ನಿಮ್ಸ್ ಕಡೆಯಿಂದನೂ ಕೂಡ ನಾವು ಪೌರ ಕಾರ್ಮಿಕರು ಅಲ್ಲಿಂದ ಕೆಲಸ ಮಾಡುವಂಥ ಸಿಬ್ಬಂದಿಗಳು ಕೂಡ ಬಂದಿದ್ದಾರೆ. ಅವ್ರಿಗೂ ಕೂಡ ಈ ಒಂದು ಸಂದರ್ಭದಲ್ಲಿ ನಾನು ಅವ್ರಿಗೆ ಒಂದು ಸ್ವಾಗತವನ್ನು ಕೋರ್ತಾ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿ ಇವತ್ತು ಏನು ನಮ್ಮ ಪೌರ ಕಾರ್ಮಿಕರಲ್ಲಿ ನಾನೊಬ್ಬ ಪೌರ ಕಾರ್ಮಿಕನ ಕೆಲಸ ಮಾಡ್ತಾ ಇರುವಂಥ ಒಬ್ಬ ಪೌರ ಕಾರ್ಮಿಕನಾಗಿದ್ದು, ಇವತ್ತು ನಾನು ಹಲವಾರು ನಮ್ಮ ಸಂಘಟನೆಗಳ ಕೆಲಸ ಮಾಡ್ಕೊಂಡು ಬಂದಿದ್ದೇನೆ. ಅದೇ ರೀತಿ ಸಂಘಟನೆಯಲ್ಲಿ ಕೆಲಸ ಮಾಡಬೇಕಾದ್ರೆ ನಮ್ಮ ರಾಜ್ಯಾಧ್ಯಕ್ಷರು ಎಂ ಪಿ ನಾಗನಗೌಡರ ಜೊತೆಗೂಡಿ ಸುಮಾರು ಕೆಲಸಗಳನ್ನ ಮಾಡಿ ನಾವು ತಿಂಗಳಿಗೆ ಮುನ್ನೂರು ರೂಪಾಯಿ ಸಂಬಳ ಪಡೀತಿದ್ದು, ಇವತ್ತು ಹದಿನೈದು ಸಾವಿರ ಇಪ್ಪತ್ತು ಸಾವಿರ ರೂಪಾಯಿ ಸಂಬಳ ಪಡೆಯೋ ಮಟ್ಟಕ್ಕೆ ಬಂದಿದ್ದೀವಿ ಹೋರಾಟಗಳು ಮಾಡಿಕೊಂಡು. ಇನ್ನು ಮುಂದೆ ಕೂಡ ನಾವು ನಾವು ಹೆಚ್ಚಿಗೆ ಒಂದು ಸವಲತ್ತುಗಳನ್ನ ಪಡ್ಕೊಳ್ಳುವಂಥ ರೀತಿಯಲ್ಲಿ ಸಂಘಟನೆಯಲ್ಲಿ ಯಶಸ್ವಿಯಾಗಿ ಕೆಲಸ ಮಾಡ್ಕೊಂಡು ಬರ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಮುಖ್ಯವಾಗಿ ನಮ್ಮಲ್ಲಿರುವಂಥ ಪೌರ ಕಾರ್ಮಿಕರುಗಳಲ್ಲಿ ಎರಡೇ ನಮ್ಮಲ್ಲಿ ಈ ಹೊರಗುತ್ತಿಗೆ ಪದ್ಧತಿಯನ್ನು ತೊಲಗಿಸುವಂಥದ್ದು ಹಾಗೂ ನಮ್ಮ ಪೌರ ಕಾರ್ಮಿಕರುಗಳಲ್ಲಿ ವಾಸ ಮಾಡ್ತಿರುವಂಥ ಎಲ್ಲ ಕಾಲೋನಿಯಲ್ಲಿ ಜನಗಳು ವಾಸ ಮಾಡ್ತಾ ಇದ್ದಾರೆ. ಅಲ್ಲೆಲ್ಲ ಎರಡೆರಡು ಕುಟುಂಬ, ಮೂರು ಮೂರು ಕುಟುಂಬಗಳು ಒಂದೇ ಮನೆಯಲ್ಲಿ ವಾಸ ಮಾಡ್ತಾ ಇದ್ದಾರೆ. ನಮ್ಮ ಎಮ್ ಎಲ್ ಎ ಸಾಹೇಬ್ರವರು ಕೆರೆ ಅಂಗಳದಲ್ಲಿ ಮನೆಗಳು ಕಟ್ಟಿರುವಂಥ ಇದನ್ನ ನಮ್ಮ ಪೌರ ಕಾರ್ಮಿಕರುಗಳಿಗೆ ವಾಸ ಮಾಡ್ತಂಥವ್ರಿಗೆ ಕೊಡಿಸ್ಬೇಕಂತೇಳಿ ಈ ಒಂದು ಸಂದರ್ಭದಲ್ಲಿ ಕೂಡ ನಾನು ಕೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ. ಯಾಕಂದರೆ ನಮ್ಮ ಜನಾಂಗದವರು ಒಂದು ಮನೆಗಳಲ್ಲಿ ಮೂರ್ನಾಲ್ಕು ಕುಟುಂಬಗಳು ವಾಸ ಮಾಡ್ತಾ ಇದ್ದಾರೆ, ಅಂಥವ್ರಿಗೂ ಕೂಡ ಮನೆಗಳು ಸಿಗಬೇಕಾಗುತ್ತೆ. ಮತ್ತು ಈಗ ನಮ್ಮ ಸಭಾ ಕರ್ಮಚಾರಿ ಮ್ಯಾನುವಲ್ ಸ್ಕೇವೆಂಜರ್ ಸದಸ್ಯರನ್ನಾಗಿ ನೇಮಕ ಮಾಡೋಕ್ಕೆ ಎಮ್ ಎಲ್ ಎ ಸಾಹೇಬರು ಬಹಳ ನಮಗೆ ತುಂಬ ನಮಗೆ ಈ ಒಂದು ಕಾರ್ಯಕ್ರಮ ಈ ಸದಸ್ಯ ಸ್ಥಾನ ಕೊಡ್ಸೋಕ್ಕೆ ಜಿಲ್ಲಾಧಿಕಾರಿಗಳ ಹತ್ರ ಮಾತಾಡಿ ಕೊಡಿಸಿದ್ದಕ್ಕೆ ನಿಮ್ಮ ನಮ್ಮ ಎಲ್ಲ ಪರವಾಗಿ ಮೊದಲನೇದಾಗಿ ಅವರಿಗೆ ಕೋಟಿ.
ಕೃಷ್ಣ, ಮಹದೇವ, ಈಗ ಲಕ್ಷ್ಮಮ್ಮ, ಲಕ್ಷ್ಮಮ್ಮ ಬನ್ನಿ. ಆರೋಗ್ಯ ವಿಮೆ ಇದೇನು? ಸುನ ಸುನಂದ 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 ಪಲ್ಲಮ್ಮ.
ಕಾಪಾಡೋ ನಿಟ್ಟಿನಲ್ಲಿ ಕೆಲಸ ಮಾಡಬೇಕಂತ ಸಂಘ ಮಂಡ್ಯ ಇವರಿಗೆ ನೇಮಕಾತಿ ಪತ್ರವನ್ನ ವಿತರಣೆ ಮಾಡ್ಕೊಳ್ಬೇಕಂತ ಹೇಳಿ ಮಾನ್ಯ ಶಾಸಕರಲ್ಲಿ ನಾನು ಅವರನ್ನ ವಿನಂತಿಯನ್ನು ಮಾಡ್ತೇನೆ. ಮತ್ತೆ ನಾಗರಾಜರವರು ಅವರು ಸ್ವೀಕಾರ ಮಾಡಬೇಕಂತ ಕೋರ್ತಾ ಎಲ್ಲರೂ ಜೋರಾದ ಚಪ್ಪಾಳೆಯೊಂದಿಗೆ ಅವರಿಗೆ ಈ ಒಂದು ಸಂದರ್ಭದಲ್ಲಿ ಅಭಿನಂದನೆಯನ್ನ ಸಲ್ಲಿಸ್ತಾ ಅವರು ಮುಂದಿನ ದಿನಗಳಲ್ಲಿ ಎಲ್ಲರ ಪರವಾಗಿ ಅವರು ಕೂಡ ನಮ್ಮೆಲ್ಲರ ಜೋರಾದ ಚಪ್ಪಾಳೆಯೊಂದಿಗೆ ಅವರಿಗೆ ಒಂದು ಅಭಿನಂದನೆಯನ್ನ ಈ ಸಂದರ್ಭದಲ್ಲಿ ಸಲ್ಲಿಸೋಣ.
ನಿಮ್ಮೆಲ್ಲರ ಜೋರಾದ ಚಪ್ಪಾಳೆಯೊಂದಿಗೆ ಜನಪರ ಕೆಲಸಗಳನ್ನ ಸದಾ ನಿರಂತರವಾಗಿ ಮಾಡ್ತಾ ಬರ್ತಾ ಇರ್ತಕ್ಕಂಥ ನಮ್ಮೆಲ್ಲರ ನೆಚ್ಚಿನ ನಾಯಕರು, ಮಂಡ್ಯ ಕ್ಷೇತ್ರದ ಶಾಸಕರಾದಂಥ ಪಿ ರವಿಕುಮಾರ್ ಗೌಡರವರಿಗೆ ಪ್ರೀತಿಯ ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದೆ. ಕರ್ನಾಟಕ ರಾಜ್ಯದ ಪೌರ ಕಾರ್ಮಿಕರ ಸಂಘದ ವತಿಯಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಎಂ ಬಿ ನಾಗಣ್ಣಗೌಡರು, ಹೊರಗುತ್ತಿಗೆ ನೌಕರರ ಸಂಘದ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಎಂ ಬಿ ನಾಗಣ್ಣಗೌಡರಿಗೆ ಸನ್ಮಾನವನ್ನ ನೆರವೇರಿಸಲಾಗ್ತದೆ. ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರಿಗೆ ನಿಮ್ಮೆಲ್ಲರ ಜೋರಾದ ಚಪ್ಪಾಳೆಯೊಂದಿಗೆ ಅವರಿಗೆ ಒಂದು ಅಭಿನಂದನೆಯನ್ನು ಸಲ್ಲಿಸೋಣ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.